ನಮಸ್ಕಾರ ವೀಕ್ಷಕರೇ, gruha laxmi yojene ಯ 14ನೇ ಕಂತಿನ ಹಣ ಇಂದು 16 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಆ ಒಂದು 16 ಜಿಲ್ಲೆಗಳನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಿಮಗೆ 15ನೇ ಕಂತಿನ ಹಣಕ್ಕೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳು ವೇಟ್ ಮಾಡ್ತಾ ಇರ್ತೀರಾ. ಯಾಕಂದ್ರೆ ಸುಮಾರು 30ರಿಂದ 40 ಲಕ್ಷ ಫಲಾನುಭವಿಗಳಿಗೆ gruha laxmi yojene ಯ 14ನೇ ಕಂತಿನ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ನೀವು 15ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇರ್ತೀರಾ 100%. ಯಾಕಂದ್ರೆ ಈ ಒಂದು ತಿಂಗಳಲ್ಲಿ 2 ಕಂತುಗಳು ನಿಮಗೆ ಬಂದು ಮುಟ್ಟಿದ್ರೆ ಮುಂದಿನ ಒಂದು ಡಿಸೆಂಬರ್ನಲ್ಲಿ ನವೆಂಬರ್ ತಿಂಗಳು ಬರುತ್ತೆ. ಸೊ ಈ ರೀತಿ ಹಂತ ಹಂತವಾಗಿ ಬರ್ತಾ ಹೋಗುತ್ತೆ. ಆದ್ರೆ ಈ ಒಂದು ತಿಂಗಳಲ್ಲಿ 2 ಕಂತುಗಳಾದ್ರೂ ಬರ್ಬೇಕಾಗಿದೆ. ಅದಕ್ಕೆ ಈಗ 14ನೇ ಕಂತಿನ ಹಣ ನಮಗೆ ಜಮಾ ಆಗಿದೆ. 15ನೇ ಕಂತಿನ ಹಣ ಕೂಡ ಯಾವಾಗ ಜಮಾ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ಕೊಡ್ತೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅದನ್ನೆಲ್ಲನೂ ಕೂಡ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು gruha laxmi yojene ಯ 14ನೇ ಕಂತಿನ ಹಣದ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡಬೇಕಾದ್ರೆ ಈ 14ನೇ ಕಂತಿನ ಹಣ ಸುಮಾರು 30ರಿಂದ 40 ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆ ಬಂದಿಲ್ಲ, ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನಾನು ಸೊಲ್ಯೂಷನ್ ಕೂಡ ಕೊಟ್ಟಿದ್ದೀನಿ. ಸುಮಾರು 82,000 ಫಲಾನುಭವಿಗಳಿಗೆ gruha laxmi yojene ಎಲಿಜಿಬಲ್ ಇದ್ರೂ ಸಹಿತ ಹೋಗೋದಿಲ್ಲ. ಯಾಕೆ ಕಾರಣ, ಇದಕ್ಕೆ ಸೊಲ್ಯೂಷನ್ ಏನು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ ಕೂಡ. ನಿಮ್ಗೆ ಏನಾದ್ರೂ gruha laxmi yojene 14ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಸೊ ಇದೇ ಪ್ರಾಬ್ಲಮ್ ಆಗಿರಬಹುದು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಎಲಿಜಿಬಲ್ ಇದ್ರೂ ಸಹಿತ ಬರ್ತಾ ಇಲ್ಲ. ಅದೇ ರೀತಿಯಾಗಿ ಇನ್ನು ಎಲಿಜಿಬಲ್ ಇಲ್ದ ಇದ್ರೂ ಸಹಿತ ಅವರು ಹಣವನ್ನ ಕೇಳ್ತಾ ಇದ್ರಿ. ಸೊ ಇಲ್ಲಿ ನೋಡಿ, ನೀವು ಎಲಿಜಿಬಲ್ ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಕೂಡ ನಿಮಗೆ ಹಣ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಸರ್ಕಾರದ ಕಡೆಯಿಂದ ಅಪ್ಡೇಟ್ ಬಂದಿರುವಂತದ್ದು. ಸೊ ನಿಮಗೆ ಎಲಿಜಿಬಲ್ ಇದ್ದು ಇಲ್ಲ, ನಾವು ಆದ್ರೂ ಸಹಿತ ಹಣ ಬರ್ಬೇಕಂತ ಹೇಳಿದ್ರೆ 100% ಬರೋದಿಲ್ಲ. ಇದುವರೆಗೆ ಏನಾದ್ರೂ ನಿಮಗೆ ಬಂದಿದ್ದೆ ಆದ್ರೆ ಇನ್ಮೇಲೆ ಬರೋದಿಲ್ಲ. ಯಾಕಂದ್ರೆ ಆಹಾರ ಇಲಾಖೆ ಬಹಳಷ್ಟು ಕಟ್ಟುನಿಟ್ಟಾಗಿ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತದ್ದು. ಅದರಲ್ಲಿ 82,000 ಫಲಾನುಭವಿಗಳು ಪಾಪ ಅನಾವಶ್ಯಕವಾಗಿ ತಾಂತ್ರಿಕ ದೋಷಕ್ಕೆ ಸಿಲುಕಿಕೊಂಡು ಆ ಒಂದು ರೇಷನ್ಸ್ ಕಾರ್ಡ್ಗಳು ರದ್ದಾಗಿದಾವಂತೆ. ಅವುಗಳನ್ನು ಕೂಡ ಸರಿಪಡಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ರೆ ಸರ್ಕಾರ. ಅದಕ್ಕೆ ನಿಮಗೂ ಕೂಡ ಸೊಲ್ಯೂಷನ್ ಪಡ್ಲಿಕ್ಕೆ ಒಂದು ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಸೊ ನೀವೇನ್ ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಆದಾಯ ತೆರಿಗೆ ಇಲಾಖೆಗೆ ಹೋಗಿ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಈ ರೀತಿ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಸೊಲ್ಯೂಷನ್ ಕೊಡಿ ಅಂತ ನೀವು ಹೇಳಿದಾಗ ಆದಾಯ ತೆರಿಗೆ ಇಲಾಖೆದವರು ಒಂದು ಪ್ರಮಾಣ ಪತ್ರವನ್ನ ಕೂಡ ಕೊಡ್ತಾರೆ. ಆ ಒಂದು ಪ್ರಮಾಣ ಪತ್ರವನ್ನ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಒಂದು ಕಾಪಿ ಕೊಡಬೇಕು, ಮತ್ತೆ ಇನ್ನೊಂದು ಕಾಪಿ ಮಾಡಿಕೊಂಡು ಅದನ್ನ ಆಹಾರ ಇಲಾಖೆಗೆ ಕೊಡಬೇಕಾಗತ್ತೆ. ಸೊ ಎರಡು ಇಲಾಖೆಗೆ ಕೊಟ್ಟಿದ್ರೆ ಕನ್ಫರ್ಮ್ ಆಗತ್ತೆ. ಮುಖ್ಯವಾಗಿ ಆಹಾರ ಇಲಾಖೆಗೆ ಕೊಟ್ಟಿದ್ರೆ ನಿಮ್ಮ ರೇಷನ್ ಕಾರ್ಡ್ ಮರುಪಾವತಿ ಆಗತ್ತೆ, ಮರುಳಿ ನಿಮ್ಮ ಒಂದು ಮನೆಗೇನೆ ಬರುತ್ತೆ. ಅವಾಗ ನಿಮಗೆ ರೇಷನ್ಗಳು ಕೂಡ ಸಿಗ್ಲಿಕ್ಕೆ ಸಾಧ್ಯ.
ಅದೇ ರೀತಿಯಾಗಿ ಈ ಕಡೆ ಈ ಒಂದು gruha laxmi yojene ಅನ್ನಭಾಗ್ಯ ಹಣನೂ ಕೂಡ ಬರ್ಲಿಕ್ಕೆ ಸಾಧ್ಯ, ಉಳಿದ ಎಲ್ಲ ಯೋಜನೆಗಳು ಕೂಡ ಸಿಗ್ತಾ ಇರತ್ತೆ. ಸೊ ಇಷ್ಟು ಅಪ್ಡೇಟ್ ಇತ್ತು. ಇದೇ ರೀತಿಯಾಗಿ ವೀಕ್ಷಕರೇ, ಈ ಒಂದು ರೇಷನ್ಸ್ ಕಾರ್ಡ್ಗಳು ಎಲಿಜಿಬಲ್ ಇದ್ರೂ ಸಹಿತ, ತಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೂ ಸಹಿತ ಕಳೆದ 6 ತಿಂಗಳಿನಿಂದ ಯಾರು ರೇಷನ್ ಅನ್ನ ತೆಗೆದುಕೊಂಡಿಲ್ಲ, ಸೊ ಅವರಿಗೆ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು. ಈಗ ಆಹಾರ ಇಲಾಖೆಯಿಂದ ಮುಖ್ಯವಾದ ಆ ಮಾಹಿತಿ ಇದೀಗನೇ ಬಂದಿರುವಂತದ್ದು ಅಂತ ಹೇಳ್ಬೋದು. ಬಿಸಿ ಬಿಸಿ ಸುದ್ದಿ ಅಂತ ಹೇಳ್ಬೋದು ನೋಡಿ. ಈಗ ನೋಡಿ, ಬಹಳಷ್ಟು ಫಲಾನುಭವಿಗಳು ತಮ್ಮ ದುಡಿಮೆಗಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆ ವಲಸೆ ಹೋಗಿರ್ತಾರೆ. ಆದ್ರೆ ರೇಷನ್ ಕಾರ್ಡ್ ನೀವು ಎಲ್ಲಿ ಹೋಗಿರ್ತೀರಾ ಅಲ್ಲಿಂದಾನೇ ಮಾಡಿಸ್ಕೊಂಡ್ರೆ ಒಳ್ಳೇದು. ಅದ್ ಬಿಟ್ಟು ನೀವು ಮೊದಲು ಎಲ್ಲಿರ್ತೀರಾ, ಸೊ ಅಲ್ಲಿ ಹೋಗಿ ಅಲ್ಲಿಂದಾನೇ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ರೇಷನ್ ಅನ್ನ ತಗೊಳ್ಳಿಕ್ ನಿಮ್ ಕಡೆ ಆಗ್ತಿಲ್ಲಪ್ಪ ಅಂದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುವಂತಹ ಚಾನ್ಸಸ್ ಇದೆ. ನಿಮ್ಗೆ ಗೊತ್ತಿರಬೇಕು ಇದರಿಂದ ಎಷ್ಟೊಂದು ಯೂಸ್ ಇದೆ ಅನ್ನುವಂಥದ್ದು. ಈಗ ಬಹಳಷ್ಟು ಜನ BPL ration card ನಮಗ್ ಬೇಕನ್ನುವಂಥದ್ದು ಯಾಕೆ? ಮುಂದೆ ಈಗಷ್ಟೇ ಅಲ್ಲ, ಮುಂದೆ ಯಾವ ಯೋಜನೆಗಳು ಕೂಡ ಬಂದರೂ ಸಹಿತ BPL ration ಕಾರ್ಡ್ದಾರರಿಗೆ ಮುಖ್ಯವಾಗಿ ಲಭ್ಯವಾಗಿರುತ್ತೆ. ಅದಕ್ಕೋಸ್ಕರ ಹೆಚ್ಚಾನೆಚ್ಚು BPL ration ಕಾರ್ಡ್ಗಳೇ ಬೇಕು ನಮಗೆ. ಇದರಿಂದ ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ಫ್ರೀಯಾಗಿ ಚಿಕಿತ್ಸೆ ಆಗತ್ತೆ, ಕಿಡ್ನಿ ಫೇಲ್ಯೂರ್ಗೂ ಕೂಡ ಫ್ರೀಯಾಗಿ ಚಿಕಿತ್ಸೆ ಆಗತ್ತೆ, ಇನ್ನಿತರ ರೋಗಗಳಿಗೂ ಕೂಡ ಸಬ್ಸಿಡಿ ಮುಖಾಂತರ ಹಣದ ಮುಖಾಂತರ ಇವರಿಗೆ ಈ ಒಂದು ಸೌಲಭ್ಯಗಳು ಸಿಗ್ತಾ ಇರ್ತವೆ. ಇದು ಈಗ ಒಂದು ಕಾರಣಕ್ಕಾಗಿ ರೇಷನ್ಸ್ ಕಾರ್ಡ್ಗಳನ್ನ BPL ಹೆಚ್ಚಾಗಿ ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸಿರ್ತಾರೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳದ್ದು ಮುಖ್ಯವಾಗಿ ನೀವು ಅನ್ಬೋದು, ಈಗ 14 ಮತ್ತು 15ನೇ ಕಂತಿನ ಹಣದ ಬಗ್ಗೆ ಹೇಳೋರಿದ್ರೆ ಅದನ್ನ ಹೇಳಿ ಮೊದಲು ಅಂತ ಅನ್ಬೋದು. ಸೊ ಈಗ ರೇಷನ್ಸ್ ಕಾರ್ಡ್ಗಳ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ಬೇಕಾಗಿತ್ತು, ಅದಕ್ಕೋಸ್ಕರ ಕ್ಲಾರಿಟಿ ಕೊಟ್ಟಿದ್ದೀನಿ ಕೂಡ. ಈಗ ವೀಕ್ಷಕರೇ, 14ನೇ ಕಂತಿನ ಹಣ ಹೇಳಿದಿನಲ್ಲ, 30 ಲಕ್ಷ ಫಲಾನುಭವಿಗಳಿಗಾದ್ರೂ ಜಮಾ ಆಗಿದೆ. ಮುಖ್ಯವಾಗಿ 16 ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಂತರ ಈ ಒಂದು 15ನೇ ಕಂತಿನ ಹಣದ ಬಗ್ಗೆ ಮಾತನಾಡೋಣ. ಈ ಒಂದು 16 ಜಿಲ್ಲೆಗಳನ್ನ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ದಾವಣಗೆರೆ, ಉಡುಪಿ, ತುಮಕೂರು, ಬೆಂಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ನೀವು ಒಂದು ಕ್ಲಾರಿಟಿ ಪಡ್ಕೋಬೇಕಾಗತ್ತೆ ಇಲ್ಲಿ. ನೀವು ಈ ಒಂದು ಜಿಲ್ಲೆಗಳನ್ನ ಹೇಳಿದಿನಲ್ಲ, ಈ ಒಂದು ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೂಡ ಹೋಗಿ ಇವತ್ತೇ ಜಮಾ ಆಗೋದಿಲ್ಲ. ಇನ್ನೂ ಟೋಟಲಿ 15 ದಿನ ಆದ್ರೂ ಬಾಕಿ ಇರತ್ತೆ. ಈಗ ಬಿಡುಗಡೆ ಆಗಿ ಒಂದು 3-4 ದಿನಗಳಾಯ್ತು. ಸೊ ಇನ್ನೂ ಒಂದು 10 ದಿನದವರೆಗೂ ಕೂಡ ನಿಮ್ಮ ಖಾತೆಗೆ ಹಣ ಬರ್ತಾನೆ ಇರತ್ತೆ. ಓಕೆನಾ? ಸೊ ನೀವು ಇವತ್ತೇ ಜಮಾ ಆಗತ್ತೆ, ನಾಳೆನೇ ಜಮಾ ಆಗ್ಬೋದು ಪೂರ್ತಿಯಾಗಿ ಅಂತ ಅನ್ಕೊಂಡ್ರೆ ಅದು ತಪ್ಪು ಕಲ್ಪನೆ. ಈ ಒಂದು 10 ದಿನದಿಂದ 15 ದಿನದವರೆಗೂ ಟೈಮ್ ಬೇಕಾಗತ್ತೆ. ದಿನದಿಂದ ದಿನಕ್ಕೆ ಇಂತಿಷ್ಟು ಜಿಲ್ಲೆಗಳಿಗೆ ಇಂತಿಷ್ಟು ಫಲಾನುಭವಿಗಳಿಗೆ ಅಂತ ಜಮಾ ಆಗ್ತಾ ಇರತ್ತೆ ಈ ಒಂದು gruha laxmi yojene ಯ ಹಣ. ಸೊ ಅತಿ ಸ್ಪೀಡಾಗಿ ಎಲ್ಲರ ಖಾತೆಗೆ ಬಂದು ತಲುಪತ್ತೆ ಅಂತ ನೀವು ಅನ್ಕೊಂಡಿದ್ದೆ ಆದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಆಗತ್ತೆ. ಈಗ ಹೇಳಿದಿನಲ್ಲ, ಈ ಒಂದು ಜಿಲ್ಲೆಗಳಲ್ಲಿ ಒಂದೆರಡು ಜಿಲ್ಲೆಗಳಲ್ಲಿ 1 ಲಕ್ಷ ಅಥವಾ 2 ಲಕ್ಷ ಫಲಾನುಭವಿಗಳಿದಾರೆ ಅಂತ ಅನ್ಕೊಳ್ಳಿ. ಅದರಲ್ಲಿ 10ರಿಂದ 20 ಸಾವಿರ ಫಲಾನುಭವಿಗಳಿಗೆ ಜಮಾ ಆಗ್ಬೋದು ಅಂತ ಹೇಳ್ಬೋದು ಒಂದು ಜಿಲ್ಲೆದಲ್ಲಿ. ಓಕೆನಾ? ಸೊ ಇಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಾನು. ಸೊ ಅದರ ಮೇಲೆ ನೀವು ಅಂದಾಜಾಗಿ ನೀವು ಲೆಕ್ಕಾಚಾರ ಮಾಡ್ಕೊಳ್ಬಹುದು. ಸೊ ಇನ್ನು ಯಾರಿಗೆ ಜಮಾ ಆಗಿಲ್ಲ ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಮತ್ತೊಂದು ಸಾರಿ ಕೊಡ್ತೀನಿ. ಸೊ ಈಗ ಜಮಾ ಆದವರಿಗೆ 14ನೇ ಕಂತಿನ ಹಣ ಜಮಾ ಆದವರಿಗೆ 15ನೇ ಕಂತಿನ ಹಣದ ಬಗ್ಗೆ ವೇಟ್ ಮಾಡ್ತಿರ್ತೀರಿ. ಸೊ ಅದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲಿ ಈಗ ಸದ್ಯದಲ್ಲಿ 14ನೇ ಕಂತಿನ ಹಣ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದಾದ್ರೆ ಬೀದರ್ ಆಗಿರ್ಲಿ, ಕಲಬುರಗಿ ಆಗಿರ್ಲಿ, ಉಡುಪಿ ಆಗಿರ್ಲಿ, ಅದೇ ರೀತಿಯಾಗಿ ಮಂಡ್ಯ ಜಿಲ್ಲೆ ಆಗಿರ್ಲಿ, ಅದೇ ರೀತಿ ಕೋಲಾರ ಜಿಲ್ಲೆ ಆಗಿರ್ಲಿ, ಹಾವೇರಿ ಜಿಲ್ಲೆ ಆಗಿರ್ಲಿ, ಈ ಒಂದು ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ, ಸೊ ನೆಕ್ಸ್ಟ್ ವಿಜಯಪುರ ಜಿಲ್ಲೆಗೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಯಾರಿಗೆ ಈ ಒಂದು ಇನ್ನೂ ಹಣ ಬಂದಿಲ್ಲ, ಸೊ ಅದಕ್ಕೆ ನಾನು ಹೇಳಿದ್ದೀನಲ್ಲ, ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಈಗ ಸದ್ಯಕ್ಕೆ ಈ ಒಂದು 16 ಜಿಲ್ಲೆಗಳ ಬಗ್ಗೆ ನಾನು ಅಪ್ಡೇಟ್ ಕೊಟ್ಟಿದ್ದೀನಿ ಕೂಡ. ರೇಷನ್ ಕಾರ್ಡ್ಗಳನ್ನ ಯಾವ ರೀತಿಯಾಗಿ ರದ್ದು ಮಾಡ್ತಾ ಇದ್ರೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗ 15ನೇ ಕಂತಿನ ಹಣದ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಬಂದಿರುವಂತದ್ದು, ಲಭ್ಯವಾಗಿರುವಂತದ್ದು, ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ವೀಕ್ಷಕರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು ಇಷ್ಟೇ, ಮತ್ತೇನಿಲ್ಲ. ಮೊದಲು ಈ ಒಂದು 14ನೇ ಕಂತಿನ ಹಣ ಕ್ಲಿಯರ್ ಆಗ್ಲಿ. ಸೊ ಈಗಾಗಲೇ ನೋಡಿ, ಸುಮಾರು 1,22,80,000 ಫಲಾನುಭವಿಗಳಾದ್ರೂ Gruha laxmi ಯೋಜನೆಯಲ್ಲಿದ್ದಾರೆ. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಈ ಒಂದು ಹಣ ಹೋಗಿ ಮುಟ್ಲಿಕ್ಕೆ ಟೈಮ್ ತಗೊಳುತ್ತೆ. ಅದನ್ನೆಲ್ಲನೂ ಕೂಡ ನಾವು ಜಮಾ ಮಾಡಿ ನೆಕ್ಸ್ಟ್ ನಿಮಗೆ 15ನೇ ಕಂತಿನ ಹಣ ಹಾಕ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಸದ್ಯಕ್ಕೆ ಈ ಒಂದು 14ನೇ ಕಂತಿನ ಹಣ ಆದ್ರೂ ತೆಗೆದುಕೊಳ್ಳಿ. ಸೊ ಇನ್ನು 2,000 ರೂಪಾಯಿ ಏನಿದೆ ಅಲ್ಲ, ಇದೇ ಮಂತ್ ಎಂಡ್ ಒಳಗಾಗಿ ನಾವು ಹಾಕೊಡ್ತೀವಿ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಇಷ್ಟು ಅಪ್ಡೇಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿದ್ದೆ ಆದ್ರೆ ಅವ್ರು ಹೇಳಿದರ ಒಂದು 2 ವಾರದ ನಂತರನೇ ಅಮೌಂಟ್ ಹಾಕೋದು. ನೋಡಿ, ಯಾವತ್ತಲೂ ನೀವು ಅವರ ಹೇಳಿಕೆಯನ್ನ ಗಮನಿಸಿದ್ದೆ ಆದ್ರೆ ಹೇಳಿದ ಟೈಮ್ಗೆ ಹಾಕೋದಿಲ್ಲ, ಒಂದು ವಾರ ಅಥವಾ 2 ವಾರ ಡಿಲೇ ಆಗತ್ತೆ. ಆದ್ರೆ 100% ಹಾಕ್ತಾರೆ. ಸೊ ಅವ್ರೇನಿದೆ ಅಲ್ಲ, ವಾರಕ್ಕೆ ವಾರಕ್ಕೆ ಈ ಒಂದು gruha laxmi yojene ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತಾರೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಉಂಟ ಕ್ರಿಯೇಟ್ ಆಗ್ಲಿಕ್ಕೆ ಬಿಡೋದಿಲ್ಲ. ಸೊ ಈ ಒಂದು Gruha laxmi ಯೋಜನೆಯಲ್ಲಿ, ಈ ಒಂದು Gruha laxmi ಯೋಜನೆಯಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಸಹಿತ ಅವರು ಸರಳವಾಗಿನೇ ಮಾಧ್ಯಮದಲ್ಲಿ ಹಂಚಿಕೊಳ್ಬಿಡ್ತಾರೆ. ಸೊ ಏನ್ ಹಣ ಹಾಕ್ಬೇಕಾಗಿದೆ ಅದನ್ನೆಲ್ಲನೂ ಕೂಡ ಹಾಕ್ತೇವೆ ಅಂತಾನು ಕೂಡ ಹೇಳ್ತಾರೆ, ಡೇಟ್ ಕೂಡ ಹೇಳ್ತಾರೆ, ಟೈಮ್ ಕೂಡ ಹೇಳ್ತಾರೆ. ಈ ಕಡೆ KH ಮುನಿಯಪ್ಪನವ್ರ ಗತೆ ಯಾವ ರೀತಿ ಪ್ರಾಬ್ಲಮ್ ಕೂಡ ಹೇಳೋದಿಲ್ಲ. ಈ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಮಾಹಿತಿ ಇದೆ ನೋಡಿ, ಅದನ್ನೇ ಕಟಾನಿಟ್ಟಾಗಿ ಕ್ಲಿಯರ್ ಆಗಿ ಹೇಳ್ತಾ ಇರುವಂತದ್ದು. ಆದ್ರೆ ಈ ಕಡೆ KH ಮುನಿಯಪ್ಪನವರು ಅನ್ನಭಾಗ್ಯದಲ್ಲಿ ಯಾವ ಒಂದು ಮಾಹಿತಿ ಕೂಡ ಕೊಡ್ತಾ ಇಲ್ಲ. ಸೊ ಅನ್ನಭಾಗ್ಯದಲ್ಲಿ ಯಾವ ಕಂತಿನ ಹಣ ಈಗ ಸದ್ಯಕ್ಕೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಬರ್ತಾ ಇದೆ. ಆದ್ರೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿದೆನಾ ಇಲ್ವಾ ಅನ್ನುವಂಥದ್ದೇನೆ ಈಗ ಒಂದು ಕ್ವಶನ್ ಮಾರ್ಕ್ ಆಗಿ ಉಂಟಾಗಿರುವಂತದ್ದು. ಅದ್ರ ಬಗ್ಗೆ ನೀವೇ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಯಾವ ಕಂತು ಜಮಾ ಆಗಿದೆ, ಯಾವ ಕಂತು ಬರ್ಬೇಕಾಗಿದೆ ಅನ್ನುವಂಥದ್ರ ಬಗ್ಗೆ, ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ತಿಂಗಳ ಹಣ ಜಮಾ ಆಗಿದೆ ಈ ಕಡೆ ನಿಮ್ಗೆ ಒಂದೆರಡು ತಿಂಗಳುಗಳಲ್ಲಿ ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಈಗ 15ನೇ ಕಂತಿನ ನಾನು ನಿಮ್ಗೆ ಹೇಳಿದ್ನಲ್ಲ, ಕೊನೆಯ ವಾರದಲ್ಲಿ, ಡಿಸೆಂಬರ್ ಕೊನೆಯ ವಾರದಲ್ಲಿ ಅಥವಾ ಈ ಒಂದು ನವೆಂಬರ್ ಕೊನೆಯ ವಾರದಲ್ಲಿ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಇಷ್ಟು ಅಪ್ಡೇಟ್ ಇತ್ತು, ನಾನು ನಿಮಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಟೇಕ್ ಕೇರ್ ಫ್ರೆಂಡ್ಸ್.